ಯಳಂದೂರು ತಾಲ್ಲೂಕಿನ ವಿವಿಧ ಗ್ರಾಮಗಳಲ್ಲಿ ಶಾಸಕ ಇಆರ್ ಕೃಷ್ಣಮೂರ್ತಿರವರು ಶನಿವಾರ ಸುಮಾರು ಐದು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕೊಮಾರನಪುರ ಗುಂಬಳ್ಳಿ ರಸ್ತೆಗೆ ಎರಡು ಕೋಟಿ, ಕೊಮಾರನಪುರ ಗ್ರಾಮದ ಪರಿಶಿಷ್ಟ ಜಾತಿ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿಗೆ ಐವತ್ತು ಲಕ್ಷ, ವಡಗೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಕಾಮಗಾರಿ ಶಂಕುಸ್ಥಾಪನೆಗೆ ಹತ್ತು ಲಕ್ಷ, ಗೌಡಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಬೀದಿ, ಉಪ್ಪಾರ, ಲಿಂಗಾಯತ ಮತ್ತು ಕುರುಬ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿಗೆ ನಲವತ್ತು ಲಕ್ಷ, ಗೌಡಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಶಂಕುಸ್ಥಾಪನೆಗೆ ಇಪ್ಪತ್ತು ಲಕ್ಷ, ಅಲ್ಕೆರೆ ಅಗ್ರಹಾರ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಶಂಕುಸ್ಥಾಪನೆಗೆ ಇಪ್ಪತ್ತೈದು ಲಕ್ಷ, ದೇವರಹಳ್ಳಿ ಲಿಂಗಾಯತರ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ, ರಾಮಪುರ ಗ್ರಾಮದ ಪರಿಶಿಷ್ಟ ಜಾತಿ ಬೀದಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿಗೆ ಅರವತ್ತು ಲಕ್ಷ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ನಂತರ ರಾಮಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಉದ್ಘಾಟನೆ ಹಾಗೂ ಅಂಗನವಾಡಿ ಉದ್ಘಾಟನೆಯನ್ನು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಹೊಂಗನೂರು ಚಂದ್ರು, ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಯೋಗೇಶ್, ಕೊಳ್ಳೇಗಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತೋಟೇಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬೌದ್ಧ ರತ್ನ ಬಂತೇಜಿರವರು, ತಾಲ್ಲೂಕು ಗ್ಯಾರಂಟಿ ಅಧ್ಯಕ್ಷರಾದ ಪ್ರಭು ಪ್ರಸಾದ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಯೋಗೇಂದ್ರ, ತಾಲ್ಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯ್, ಕೊಳ್ಳೇಗಾಲ ಕ್ಷೇತ್ರದ ಅಧ್ಯಕ್ಷರಾದ ಶಿವರಾಜ್ ಮದ್ದೂರು, ಮುಖಂಡರಾದ ಕಂದಹಳ್ಳಿ ನಂಜುಂಡಸ್ವಾಮಿ, ಮಾಂಬಳ್ಳಿ ನಂಜುಂಡಸ್ವಾಮಿ, ಗೌಡಹಳ್ಳಿ ರಾಜೇಶ್, ರವಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು, ನಿರ್ಮಿತಿ ಕೇಂದ್ರ ಇಂಜಿನಿಯರ್ ನಂದೀಶ್, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಸಂತೋಷ್ ಕುಮಾರ್, ಕೆಆರ್ಐಡಿಎಲ್ ಇಂಜಿನಿಯರ್ ಚಿಕ್ಕಲಿಂಗಯ್ಯ, ಗುತ್ತಿಗೆದಾರ ಮಂಜುನಾಥ್ ಹಾಗೂ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ: ಬಳೆಪೇಟೆ ವರದರಾಜು, ಯಳಂದೂರು.
ಬಂತೇಜಿ ಬಂತೇಜಿರವರೇ, ನಮ್ಮ ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು, ಈ ಭಾಗದ ಮುಖಂಡರಾದಂಥ ಯೋಗೇಶ್ ಅಣ್ಣರವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸ್ನೇಹಿತರಾದ ತೋಟೇಶ್ರವರೇ, ನಮ್ಮ ಪ್ರಜಾಪ್ರತಿನಿಧಿ ಅಧ್ಯಕ್ಷರಾದಂಥ ಸೋಮಶೇಖರಪ್ಪನವರೇ ಮತ್ತು ಮುಖಂಡರಾದ ನಂಜುಂಡಸ್ವಾಮಿರವರೇ, ಮಲ್ಲೂರವರೇ, ನಮ್ಮ ಗ್ರಾಮ ಪಂಚಾಯಿತಿಯ ಗಳ ಬಗ್ಗೆ ಸವಿಸ್ತಾರವಾಗಿ ನಮ್ಮ ತೋಟೇಶಣ್ಣ ಮತ್ತು ಯೋಗೇಶ್ ಅಣ್ಣವ್ರು ತಿಳಿಸಿದ್ದಾರೆ. ನಾನಾದರೂ ಹೇಳ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಪ್ರಾರಂಭದಲ್ಲಿ ನಾವು ಮತವನ್ನು ಕೇಳೋಕೆ ಬಂದ ಸಂದರ್ಭದಲ್ಲಿ ಗ್ರಾಮಸ್ಥರು ಹಲವಾರು ಟೀಕೆಗಳು, ಅಂದರೆ ಹಿಂದೆ ಏನು ಮಾಡಬೇಕಾಗಿತ್ತು ಮಾಡಲಿಲ್ಲ.
ಜಯಣ್ಣವರ ಅವಧಿಯಲ್ಲೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳು ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದಂಥ ವಿಚಾರ. ಈ ಬಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಅವಕಾಶ ಆಗಲಿಲ್ಲ. ಆದರೆ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಗೌಡಳ್ಳಿ ಗ್ರಾಮದಲ್ಲಿ ನನಗೆ ಸುಮಾರು ಆರುನೂರ ತೊಂಬತ್ತೊಂಬತ್ತು ಮತಗಳಲ್ಲಿ ಒಂದು ಬೂತಲ್ಲಿ ಕೊಟ್ಟಿದ್ದೆ. ಮತ್ತೊಂದು ಬೂತ್ನಲ್ಲಿ ನಾನ್ನೂರ ತೊಂಬತ್ತಾರು ಮತಗಳನ್ನ ಕೊಡೋ ಮುಖಾಂತರ ಮತ್ತು ಲೋಕಸಭಾ ಚುನಾವಣೆಯಲ್ಲಿ.
ಈ ಕಡೆ ಬಂದ್ಬಿಡಿ ಅಂತ ನೀವು ನೀವು ಅಲ್ಲಿಂದ ನೀವು ಮರೆ.
ಸರ್, ಈ ಕಡೆ. ಇಲ್ಲಿ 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 ಅವರೇ ಅವರೇ ಏ ನಮ್ಮವ್ರೆ ನಮ್ಮವ್ರೆ.
ಅಧ್ಯಕ್ಷರು, ಸದಸ್ಯರುಗಳೇ, ಗ್ರಾಮಸ್ಥರೇ, ಪತ್ರಿಕಾ ಮಾಧ್ಯಮದವರೇ, ಈಗಾಗಲೇ ಮಾನ್ಯ ಶಾಸಕರು ಈ ಭಾಗದಲ್ಲಿ ಚುನಾವಣೆಗೆ ಬಂದ ಸಂದರ್ಭದಲ್ಲಿ ಈ ಗ್ರಾಮಸ್ಥರ ಭೂ ಅವ್ರದೊಂದೇ ಒಂದು ಬೇಡಿಕೆ ಏನಪ್ಪ ಅಂದ್ರೆ ಗುಂಬಳ್ಳಿಯಿಂದ ಈ ಭಾಗಕ್ಕೆ ರಸ್ತೆ ಆಗಬೇಕು ಅಂತ ಹೇಳಿ ಅವತ್ತು ಅವ್ರು ಭರವಸೆನ ಕೊಟ್ಟಿದ್ರು, ಖಂಡಿತ ಈ ಭಾಗದ ರಸ್ತೆನ ನಾನು ಅಭಿವೃದ್ಧಿ ಪಡಿಸ್ತೇನೆ ಅಂತ. ಯಾಕೆಂತಂದ್ರೆ ಈ ಭಾಗದಲ್ಲಿ ಬೆಳಗಿನ ಸ್ವಾಮಿ ಬೆಟ್ಟ, ವಿಶೇಷವಾಗಿ ವಡ ವಡಗೆರೆ ಬಿದ್ದಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹಲವಾರು ಭಕ್ತರು ಈ ಭಾಗದಲ್ಲಿ ಬರ್ತಾರೆ. ಸಮ ಸಾಮಾನ್ಯವಾಗಿ ಹೊರಗಡೆಯಿಂದ ಬಂದ ಜನ ಗೂಗಲ್ ಮ್ಯಾಪ್ ಹಾಕೋತಾರೆ, ಬೆಟ್ಟದ ರೋಡು ಅದನ್ನೊಂದ್ಸರಿ ಇದೇ ಇದೇ ಕಾಣಿಸುತ್ತೆ. ಇಲ್ಲಿ ಹೋಗ್ಬೇಕಾದ್ರೆ ಸುಮಾರು ಜನ ಬೈದಿರ್ತಾರೆ, ಈ ಗ್ರಾಮಸ್ಥರನ್ನು ಬೈತಾರೆ, ಚುನಾಯಿತ ಪ್ರತಿನಿಧಿಗಳನ್ನು ಬೈದಂತ ನಿದರ್ಶನಗಳಿದೆ. ಹಾಗಾಗಿ ಯಾವ ಈ ಗ್ರಾಮಸ್ಥರು ಯಾವುದೇ ಬರಲಿ, ಈ ಸಾಹೇಬ್ರ ಹತ್ರ ಬರಲಿ, ಅವ್ರದ್ದೊಂದೇನಪ್ಪ ಅಂದ್ರೆ ರಸ್ತೆ ಮಾಡ್ತಿದ್ದಾರೆ, ರಸ್ತೆ ಮಾಡ್ತಿದ್ದಾರೆ, ನಮ್ಗೆ ಇನ್ನೇನು ಬೇಡ ಅಂತ. ಹಾಗಾಗಿ ಅವರ ಎಲ್ಲರ ಬೇಡಿಕೆ, ಈ ಗ್ರಾಮಸ್ಥರ ಬೇಡಿಕೆ ಮತ್ತು ಈ ಪ್ರವಾಸಿಗರ ಒಂದು ಏನು ಮನವಿ, ಇವೆಲ್ಲವನ್ನ ಪರಿಗಣಿಸಿ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿ ಒಂದು ಅತ್ಯುತ್ತಮವಾದ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಕಾರಣಕರ್ತರ.